Hi ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ತಸ್ಮಿಯಾ ಬೇಗಂ. ಇವತ್ತು ನಾನಿರುವಂತದ್ದು church street ನಲ್ಲಿ. ಏನಕ್ಕಪ್ಪ ಅಂತಂದ್ರೆ ನಿಮ್ಗೆ ಒಂದಷ್ಟು ಎಂಟರ್ಟೈನ್ ಮಾಡೋಣ ಅಂತ ಒಂದು ಹೊಸ ಪ್ರಯತ್ನದೊಂದಿಗೆ ಒಂದು ಹೊಸ ಎಪಿಸೋಡ್ ನ ಮಾಡ್ತಾ ಇದೀವಿ. ಸದ್ಯಕ್ಕೆ ಈ ಒಂದು ಎಪಿಸೋಡ್ಗೆ ಒಬ್ರು ಗೆಸ್ಟ್ ಜಾಯಿನ್ ಆಗ್ತಾ ಇದ್ದಾರೆ. ಆ ಗೆಸ್ಟ್ ಜೊತೆ ಒಂದಷ್ಟು ಮಾತುಕತೆ, ಹರಟೆ, ಹಾಗೆ ಸ್ಟ್ರೀಟ್ ಅಂದ್ಮೇಲೆ shopping ಇದ್ದೇ ಇರುತ್ತಲ್ವಾ, ಒಂದಷ್ಟು shopping ಮಾಡ್ತೀವಿ. ಮಿಸ್ ಮಾಡದೆ ನೋಡ್ತಾ ಹೋಗಿ. ನಾನು ಆಗ್ಲೇ ನಿಮ್ ಜೊತೆ ಹೇಳ್ದೆ ಅಲ್ವಾ, ಒಬ್ರು ಗೆಸ್ಟ್ ಇದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ಸೊ ಇಲ್ಲಿದ್ದಾರೆ ನಮ್ ಜೊತೆ comedy Kiladigalu Manthana ಅವರು. Hi Manthana, welcome to Filmibeat Kannada and welcome to Church Street.
Hi, thank you so much.
So ನಾನು ನಿಮ್ ಬಗ್ಗೆ ಆಗ್ಲೇ ಹೇಳಿದ್ದೀನಿ ನಮ್ಮ ವೀಕ್ಷಕರಿಗೆ, ಅಂಡ್ ನಿಮ್ ಜೊತೆ ಒಂದಷ್ಟು ಮಾತುಕತೆ, ಹರಟೆ ಅಂಡ್ ಒಂದು ಚಾಲೆಂಜ್ ಕೂಡ ಕೊಡ್ತಾ ಇದ್ದೀನಿ.
ಚಾಲೆಂಜ್ ಕೊಡ್ತಾ ಇದ್ದೀರಾ?
ಯಾ, ಫೈವ್ ಇಯರ್ಸ್ ಹುಡುಗಿ ಇದ್ದಾಳೆ ಅಂತ ಅನ್ಕೊಳ್ಳಿ, ಸರಿನಾ?
ಏನದು? ಓಕೆ. ಹ್ಮ್
ಸೊ ಆ ಹುಡುಗಿ ಏನೆಲ್ಲ ಹಾಕ್ಬೋದು ನಾರ್ಮಲಿ ಡೈಲಿ ಡೈಲಿ ಯೂಸ್ಗೆ?
ಫೈವ್ ಇಯರ್ಸ್ ಹುಡುಗಿ ಅಂದ್ರೆ ಮೇ ಬಿ ಫ್ರಾಕ್ ಹಾಕ್ತಾರೆ, ಚಪ್ಪಲ್, ಏನೋ ಆಕ್ಸೆಸರೀಸ್. ಹೆಣ್ಮಕ್ಳು ಅಂದ್ರೆ ಯೂಶಲಿ ಆಕ್ಸೆಸರೀಸ್ ಇಷ್ಟ ಆಗುತ್ತೆ. ಸೊ ಆ ಟಾಯ್ಸ್ ಇರ್ಬೋದು, ಟೆಡಿ ಬೇರ್ ಇರ್ಬೋದು.
ನಾನು ಇವಾಗ ನಿಮ್ ಜೊತೆ ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಸರಿನಾ?
ಓಕೆ. ಹ್ಮ್
ಆ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಆ ಹುಡುಗಿಗೆ ಪರ್ಚೇಸ್ ಮಾಡ್ಬೇಕು ನೀವು.
ಓ, ಕ್ಯೂಟ್.
ಎಷ್ಟಾಗುತ್ತೆ ಮ್ಯಾಕ್ಸಿಮಮ್, ಎಷ್ಟಾಗುತ್ತೆ ಅಷ್ಟು.
ಓಕೆ,
ಯೂಶಲಿ ಫೈವ್ ಹಂಡ್ರೆಡ್ ರುಪೀಸ್ ಏನು ಬರಲ್ಲ ಅಲ್ವಾ?
ಹೌದು.
ಬಟ್ ಅದು ನಿಮ್ಗೆ ಚಾಲೆಂಜ್, ಎಷ್ಟು ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ನೀವು ಪರ್ಚೇಸ್ ಮಾಡ್ಬೇಕಾಗುತ್ತೆ.
ಅದೇ ಯಾವಾಗ್ಲೂ ನನ್ಗೋಸ್ಕರ ನಾನು ಪರ್ಚೇಸ್ ಮಾಡ್ತಾ ಇದ್ದೆ. It's a very pretty and cute challenge. Five years ಬೇಬಿಗೆ purchase ಮಾಡೋದು. Let's go ahead.
ನೋಡಿ, ಫೈವ್ ಹಂಡ್ರೆಡ್ ರುಪೀಸ್ ನನ್ನ ಜೊತೆ ಇದೆ ಇವಾಗ.
Okay,
Three four five hundred rupees so ಕೊಡ್ತಾ ಇದ್ದೀನಿ ಅವ್ರಿಗೆ. ಇನ್ನು ಅವ್ರಿಗೆ ಬಿಟ್ಟಿದ್ದು, ಅವ್ರೇನಾದ್ರೂ ಬೇಕಾದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಎಂಡಲ್ಲಿ ನಾನು ಅದನ್ನ ರಿವೀಲ್ ಮಾಡ್ತೀನಿ ಏನ್ ಪರ್ಚೇಸ್ ಮಾಡಿದ್ದಾರೆ ಅಂತ. ಓಕೆ manthana ಅವರೇ, So ಮೊದಲು ಈ shopping ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಈ ತರ ಸ್ಟ್ರೀಟ್ಗೆ ಬಂದು shopping ಮಾಡ್ತೀರಾ?
yeah. ಹ್ಮ್ ಸ್ಟ್ರೀಟ್ ಅಲ್ಲಿ shopping ಒಬ್ವಿಯಸ್ಲಿ ಎಲ್ಲರೂ ಮಾಡಿರ್ತಾರೆ. ಅಂಡ್ ನಾನು ಚೈಲ್ಡ್ಹುಡ್ ಅಲ್ಲೂ ಮಾಡ್ತಾ ಇದ್ದೆ, ಈಗ್ಲೂ ಮಾಡ್ತೀನಿ, ಮಾಡಲ್ಲ ಅಂತ ಅಲ್ಲ. If I see something is so attractive, ಚೆನ್ನಾಗಿರುತ್ತೆ ಅಂತ ಅಂದ್ರೆ definitely I go take it. ಯಾವುದೋ ಒಂದು ಸೆಕೆಂಡ್ ಥಾಟ್ ಬರಲ್ಲ ನಂಗೆ. ಸೊ ಆ ತರ. ಅಂಡ್ ಯಾ, ಅಫ್ಕೋರ್ಸ್ ನಾನು ಈ ಪೌಚ್ ಇಲ್ಲೇ ತಗೊಂಡಿದ್ದು.
ಓ ಹೌದು.
ಯಾ.
ಯೂಶಲಿ ಈ ಸೆಲೆಬ್ರಿಟಿಗಳೆಲ್ಲ ಈ ಸಿನಿಮಾ ಇಂಡಸ್ಟ್ರಿ ಇರ್ಬೋದು ಅಥವಾ ಸೀರಿಯಲ್ಗೆ ಬರೋಕ್ಕಿಂತ ಮುಂಚೆ ಈ ತರ ಎಲ್ಲ ಶಾಪ್ ಮಾಡ್ತಾರೆ.
ಹ್ಮ್
ಬಟ್ ಅದಾದ್ಮೇಲೆ ಸ್ವಲ್ಪ ಕಮ್ಮಿ ಮಾಡ್ತಾರೆ, ಯಾಕಂತ ಕೇಳ್ಬೋದಾ?
Because ಸ್ವಲ್ಪ ನೋಟೆಡ್ ಆಗಿರುತ್ತೆ ಫೇಸು. ಈ ತರ ಹೊರಗಡೆ ಔಟ್ ಸೈಡ್ ಓಡಾಡುವಾಗ ಪ್ರಾಬ್ಲಮ್ ಆಗುತ್ತೆ, ಅಂದ್ರೆ ಪಬ್ಲಿಕ್ ಬಂದ್ ಮಾತಾಡಿಸ್ತಾರೆ ಅನ್ನೋದು ಒಂದಿರುತ್ತೆ. ಅಂಡ್ ಆಲ್ಸೋ ಸ್ವಲ್ಪ ಅಂದ್ರೆ ಸ್ವಲ್ಪ ನೋಟೆಡ್ ಆದ್ಮೇಲೆ ಕೆಲವೊಂದು ಮೇಂಟೆನೆನ್ಸ್ ಅಂತ ಬಂದ್ಬಿಡುತ್ತೆ.
ಓಕೆ,
ಸೊ ಹಾಗಾಗಿ ಮಾಡ್ತಾರೆ ಕೆಲವೊಬ್ರು. ಕೆಲವೊಬ್ರು it's okay, ಯಾರೇನು ಅನ್ಕೊಳ್ತಾರೆ ಅಂತ ಅನ್ಬಿಟ್ಟು ಅವ್ರ ಪಾಡಿಗೆ shopping ಮಾಡ್ತಾರೆ. I am kind of that. ಅಂದ್ರೆ ನಾನು ತುಂಬಾ ಇದಂತ ಅಲ್ಲ, ಅಂದ್ರೆ ಪರ್ಟಿಕ್ಯುಲರ್ ನಾನು ಇದು ಅಂತ ಅಲ್ಲ, ಹಂಗಂತ ಅಂದ್ಬಿಟ್ಟು ಈಸಿ ಟೇಕನ್ನು ಅಲ್ಲ. So I manage how it is. ನಂಗೆ ಏನೋ ತುಂಬಾ ಇಷ್ಟ ಆಯ್ತು ಅಂದ್ರೆ ತಗೊಳ್ತೀನಿ, ಇಲ್ಲ ಓಕೆ ಓಕೆ ಅಂದ್ರೆ it's okay, ಆ ಥರ.
ಅಮೌಂಟ್ ಬಗ್ಗೆ ಯೋಚನೆ ಇಲ್ಲ, ಕಮ್ಮಿ ಪ್ರೈಸ್ ಆದ್ರೂ ಪರ್ಚೇಸ್ ಮಾಡ್ತೀರಾ ಇಷ್ಟ ಆದ್ರೆ?
ಯಾ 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 ಕಮ್ಮಿ ಪ್ರೈಸು ಜಾಸ್ತಿ ಪ್ರೈಸು ಅಂತ ಅಲ್ಲ, it should look good on me, that is the thing.
Okay,
ನಂಗೆ ನಾನು ಹಾಕೊಂಡಾಗ ನಂಗೆ ಕಂಫರ್ಟಬಲ್ ಆಗಿದೆ ಅಂತ ಅಂದ್ರೆ ಡೆಫಿನೆಟ್ಲಿ I take it. ಅದು ಹಂಡ್ರೆಡ್ ರುಪೀಸ್ ಆದ್ರೂ ತೊಗೊಳ್ತೀನಿ, ಅದು ಹತ್ತು ಸಾವಿರ ಆದ್ರೂ ತೊಗೊಳ್ತೀನಿ, ನೋ ಮ್ಯಾಟರ್ ಅಬೌಟ್.
ಇದಕ್ಕೆ ಹೈಯೆಸ್ಟ್ ಕಾಸ್ಟ್ ಕೊಟ್ಬಿಟ್ಟು ನಾನು ಪರ್ಚೇಸ್ ಮಾಡಿದ್ದೀನಿ ಅನ್ನೋ ಥರ ಇರೋ ಯಾವ್ದಾದ್ರು?
ಡೈಲಿ ಯೂಸ್ ಮಾಡೋದು ಅಂದ್ರೆ ಸದ್ಯಕ್ಕೆ ನನ್ನ ಫೋನು.
ಓಕೆ,
ಸೊ ನಾನು ತಗೊಂಡಾಗ one lakh seventy thousand. And jewels ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ, ಸೊ I by. But ಹಾಕೊಳಕ್ ಇಷ್ಟ ಇಲ್ಲ, but I just buy it for safer side. ಅಮ್ಮ ಹೇಳ್ತಾ ಇರ್ತಾರೆ ಮನೇಲಿ ಜುವೆಲ್ಸ್ ಇದ್ರೆ ಒಳ್ಳೇದು ಒಳ್ಳೇದು ಅಂತ, ಸೊ ಲೈಕ್ that ನಾನು ಅದನ್ನ ತಗೊಳ್ತಾ ಇರ್ತೀನಿ. ಬಟ್ಟೆಲಿ ಕಾಸ್ಟ್ಲಿಯೆಸ್ಟ್ ಅಂದ್ರೆ ನನ್ನ ಲಾಸ್ಟ್ ಅಲ್ಲ ಲಾಸ್ಟ್ ಬರ್ಡೇಗೆ forty five to fifty thousand ಒಂದು ಲೆಹಂಗಾ ಮಾಡಿಸಿದ್ದೆ. So it is in green colour. So ಅದನ್ನ ನಾನು ವೇರ್ ಮಾಡಿದ್ದೆ. ಈ ಸಲ ನಾನು ಪವಿತ್ರ ಗೌಡ ಮ್ಯಾಮ್ ಇದಾರಲ್ಲ ರೆಡ್ ಕಾರ್ಪೆಟ್, ಅಲ್ಲಿ ತಗೊಂಡೆ. It's about fifteen K something. So every year ನನ್ನ ಬರ್ಡೇ ಡ್ರೆಸ್ ಕಾಸ್ಟ್ ಜಾಸ್ತಿ ಇರುತ್ತೆ, ಬಟ್ ಬರ್ಡೇ ಮಂತ್ ಬಂದಾಗ ಹಂಗೆ ನಂದು ಬ್ಯಾಂಕ್ ಅಕೌಂಟ್ ಇಂದ ಅಮೌಂಟು ಹಂಗೆ ರೆಡ್ಯೂಸ್ ಆಗುತ್ತೆ.
ರೆಡ್ಯೂಸ್ ಆಗುತ್ತೆ. ಅಂಡ್ ಪವಿತ್ರ ಗೌಡ ಅಂತ ಅಂದ್ರಿ, ಅಲ್ಲಿ ಡಿಸೈನ್ ಚೆನ್ನಾಗಿದೆ ಅಂತ ಹೋದ್ರ ಅಥವಾ ನಿಮ್ಗೆ ಅವ್ರು ಮೊದಲಿಂದಾನೇ ಪರಿಚಯನ?
No no I just had a information, ಯಾರೋ ನಂಗೆ ಹೇಳಿದ್ರು ಲೈಕ್ ಅಲ್ಲಿ ಬಟ್ಟೆ ತುಂಬಾ ಚೆನ್ನಾಗಿರತ್ತೆ ಅಂತ. ಅಂಡ್ ನಾನು ನೋಡ್ತಾ ಇದ್ದೆ ರೆಡ್ ಕಾರ್ಪೆಟ್ ಅಲ್ಲಿ ಕಲೆಕ್ಷನ್ಸ್ ಹೇಗಿರುತ್ತೆ ಅಂತ. ನಾನು ಸುಮ್ಮನೆ I was talking to my friend, he was like ಅಲ್ಲೇ ಹೋಗೋಣ ಬನ್ನಿ ಅಂತ. So we went there. ಅಲ್ಲಿ ಹೋದಾಗ it was cool, ಬಟ್ಟೆ ಚೆನ್ನಾಗಿತ್ತು. ಅಂಡ್ ಮ್ಯಾಮ್ ತುಂಬಾ ಸ್ವೀಟೆಸ್ಟ್, ನಂಗೆ ಒಳ್ಳೆ ಒಳ್ಳೆ ಬಟ್ಟೆ ತೋರಿಸಿದ್ರು. ಅಂಡ್ ನನಗೆ ಅದು ನಾನು ಹಾಕಿದ್ದೇನು ಔಟ್ಫಿಟ್ ಇತ್ತು ತುಂಬಾ ಚೆನ್ನಾಗಿ ಪ್ರಾಪರ್ ಆಗಿ ಸೂಟ್ ಆಗ್ತಾ ಇತ್ತು ನನಗೆ. So I went through that, ಚೆನ್ನಾಗಿತ್ತು.
ಆವಾಗ್ಲೇ ಹೇಳಿದ್ರಲ್ಲ ಫಿಫ್ಟಿ ತೌಸಂಡ್ ಅಂತ, ಅದು ಬರ್ಡೇಗೆ ಒಂದೇ ಒಂದೇ ಟೈಮ್ ಹಾಕಿರೋದು.
Only once. And you should go to my profile, there's lot of ಬಟ್ಟೆಗಳಾಯ್ತಾ, ತುಂಬಾ ಕ್ಲೋತ್ಸ್ ಇದೆ. And most of the girls don't repeat the clothes. Three sixty five ಡೇಸ್ಗೂ ನೀವು ಬಟ್ಟೆ ಇಟ್ಕೊಳಕ್ ಆಗಲ್ಲ. I am one of them. But ನಂಗೆ ಏನಂದ್ರೆ I don't know, I feel like want buy new clothes. ನಂಗೆ ಹಾಕಿದ್ದೆ ಹಾಕಕ್ಕೆ ಸ್ವಲ್ಪ ಅನ್ಕಂಫರ್ಟಬಲ್.
ಇವಾಗ ನೀವು ಹೇಳಿದ್ರಿ ರಿಪೀಟ್ ಮಾಡಲ್ಲ ಅಂತ, ಸೊ ಹಾಕ್ತಾ ಇರೋ ಬಟ್ಟೆ ಇರುತ್ತಲ್ವ, ಅದನ್ನ ಏನ್ ಮಾಡ್ತೀರಾ?
ಹ್ಮ್ ಅದನ್ನ ನಾನು ಆಕ್ಚುಲಿ ಈ ಅಂದ್ರೆ ರೀಸೈಕಲ್ ಮಾಡೋ ಅಂತ ಕೆಲವೊಂದು ಆಶ್ರಮಗಳು ಆ ಥರ ಎಲ್ಲ ಇರುತ್ತೆ. ಸೊ ಅವ್ರು ಕಾಲ್ ಮಾಡಿ ಕೇಳಿ ನಾನು ಡೊನೇಟ್ ಮಾಡ್ತೀನಿ.
ಈವನ್ ಸ್ಯಾಂಡಲ್ಸ್ ಕೂಡ ಅಷ್ಟೇ, ಸ್ಯಾಂಡಲ್ ಅಲ್ಲಿ ಕೂಡ ಕಾಸ್ಟ್ಲಿಯೆಸ್ಟ್ ಯಾವುದು?
ಯಾ ಯಾ ಕಾಸ್ಟ್ಲಿಯೆಸ್ಟ್ ಅಂದ್ರೆ ಅದೇ ರೀಸೆಂಟ್ ಆಗಿ ಚಾರ್ಲ್ಸ್ ಅಂಡ್ ಕಿತ್ತಲ್ಲಿ ತಗೊಂಡೆ ನಾನು. ಆ, ಒಂದು ಸ್ಲಿಪ್ಪರ್ ಬಂದು ಟ್ವೆಂಟಿ ಫೈವ್ ತೌಸಂಡ್ ಸಮಥಿಂಗ್ ಇತ್ತದು. ಅದು ಒಂಥರ ಟ್ರೆಷರ್ಡ್ ಸ್ಲಿಪ್ಪರ್. ಅದು ನಾನು ತುಂಬಾ ಬಚ್ಚಿಟ್ಕೊಂಡಿರ್ತೀನಿ. ಅಮ್ಮ ನೋಡಿದ್ರೆ ಬೈತಾರೆ, ಏನ್ ಚಪ್ಪಲಿಗೆ ಬಟ್ಟೆಗೆ ಇಷ್ಟು ದುಡ್ಡು ಹಾಕ್ತೀಯ ಅಂತ. ಬಟ್ I don't know, ಅದ್ ನಂಗೆ ತುಂಬಾ ಇಷ್ಟ ಆಯ್ತು, so I buy it.
Okay, shopping ನೋಡೋಣ, ಪರ್ಚೇಸ್ ಮಾಡೋಣ.
Five hundred ಅಲ್ಲಿ ಏನ್ ಬರುತ್ತೆ ನಂಗೆ ಗೊತ್ತಿಲ್ಲ.
ಅದು ಆಕ್ಚುಲಿ ನಿಮ್ಗೆ ಕೊಡ್ತಾ ಇರೋ ಚಾಲೆಂಜ್ ನೋಡಿ, ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ಆಗುತ್ತೆ ಅಂತ.
Yeah, we'll see.
Oh my god, ನನ್ನ ಹತ್ರ ಇನ್ನೂ ಟೂ ಹಂಡ್ರೆಡ್ ಉಳಿಯುತ್ತೆ. ಪರವಾಗಿಲ್ಲ, ಮೂರ್ ತಗೊಂಡಿದ್ದೀನಿ ನಾನು.
ಇವಾಗ ಎಷ್ಟು ಕೊಟ್ರಿ ಅಲ್ಲಿ?
ಕೊಡ್ತಾರೆ ಕೊಡ್ತಾರೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಏನೋ ಕೇಳ್ತಾ ಇದ್ರೆ ನೀವು ಬಾರ್ಗೇನ್ ಮಾಡಿ ಏನಾದ್ರು ತಗೊಂಡಿದ್ದೀರಾ ಸ್ಟ್ರೀಟ್ shopping ಅಲ್ಲಿ ಅಂತ. ಸೊ ನನ್ನ ಚೈಲ್ಡ್ಹುಡ್ ಅಲ್ಲಿ ನನಗೆ ಒಂದು ನೆನಪಾಗ್ತಿರೋದೇನು ಅಂದ್ರೆ, ತುಂಬಾ ಚಿಕ್ಕವಳು ನಾನು. ಸೊ ನಮ್ಮ ತಂದೆ ಬಂದ್ಬಿಟ್ಟು ನನಗೆ ಎಲ್ಲೋ ಒಂದ್ ಕಡೆ ಕರ್ಕೊಂಡು ಹೋಗ್ತಾ ಇದ್ರು. ರೋಡಲ್ಲಿ ಹೋಗೋವಾಗ ನನ್ನ ಸ್ಲಿಪ್ಪರ್ ಕಿತ್ತೋಯ್ತು. ತುಂಬಾ ಚಿಕ್ಕವಳು ನಾನು. So we are not that upper class family, we are from very middle class. ಆವಾಗ ಅಪ್ಪ ಇರುವಾಗ ಸೊ ನನಗೆ ಅಪ್ಪ ಮೆಜೆಸ್ಟಿಕ್ ಇಂದ ಮನೆವರೆಗೂ ಬರೀ ಕಾಲಲ್ಲಿ ನಡ್ಸ್ಕೊಂಡು ಬಂದಿತ್ತು. ಸೊ ನನ್ನ ಹತ್ರ ದುಡ್ಡಿಲ್ಲ ಅಂತ ಜಸ್ಟ್ ಟೆನ್ ರುಪೀಸ್ ಏನಕ್ಕೆ ಅಂತ ಕೇಳುವಾಗ ಅವ್ರು ನಿಂಗೆ ಅರ್ಥ ಆಗ್ಲಿ ಅಂತ ಅಂದ್ಬಿಟ್ಟು ಮನೆಗೆ ಬಂದು ಹೇಳಿದ್ರು. ಕೇಳಿದ ತಕ್ಷಣ ಕೊಟ್ಬಿಟ್ರೆ ಮಕ್ಕಳು ಹಾಳಾಗ್ಬಿಡ್ತಾರೆ, ಆ ನಿನ್ಗೆ ಗೊತ್ತಾಗ್ಲಿ ನಾನು ಹೆಂಗೆ ಕಷ್ಟ ಪಡ್ತಾ ಇದೀನಿ ಅನ್ನೋ ರೀಸನ್ಗೆ ನಿಂಗೆ ಬರೀ ಕಾಲಲ್ಲಿ ಕರ್ಕೊಂಡ್ ಬಂದೆ ಅಂತ ನಂಗೆ ಮೆಜೆಸ್ಟಿಕ್ ಇಂದ ಮನೆವರೆಗೂ, ನಾ ಎಷ್ಟು ಸ್ಟೇಯಿಂಗ್ ನಿಯರ್ ಮಾಗಡಿ ರೋಡ್ ಆ ಥರ, ವಿಜಯನಗರ ಮಿಡ್ಡಲ್ಲಿ ನಾನು ಇರ್ತಾ ಇದ್ದೆ.
ಇಲ್ಲ, ಆ ಕಷ್ಟ ಏನು ಅಂತ ಅರ್ಥ ಆಗ್ಲಿಲ್ಲ.
ಸೊ ಅಪ್ಪ ಬಂದು ನಂಗೆ ಅಲ್ಲಿಂದ ಬರೀ ಕಾಲಲ್ಲಿ ನಡ್ಸ್ಕೊಂಡ್ ಕರ್ಕೊಂಬಂದ. ನಂಗೆ ತುಂಬಾ ಕೋಪ ಬಂದಿತ್ತು, ಯಾಕೆ ನೀನ್ ಬರೀ ಕಾಲಲ್ಲಿ ಕರ್ಕೊಂಡ್ ಬರ್ತಾ ಇದೀಯಾ ಅಂತ. So when I came home, ಅವಾಗೆಲ್ಲ ಟೆನ್ ರುಪೀಸ್ಗೆ ಚಿಕ್ಕ ಚಿಕ್ಕದ ಮಕ್ಳಿಗೆ ಚಪ್ಪಲಿ ಸಿಗ್ತಾ ಇತ್ತು, ಈಗೆಲ್ಲ ಹಂಡ್ರೆಡ್ ರುಪೀಸ್ ಒಂದ್ ಚಪ್ಪಲಿ. ಅವಾಗ ಹೇಳಿದ್ರು ಮಕ್ಳಿಗೆಲ್ಲ ಈಸಿಯಾಗಿ ಸಿಕ್ಬಿಟ್ರೆ ಅವ್ರಿಗೆ ದುರಾಂಕಾರ ಬಂದ್ಬಿಡುತ್ತೆ, ಸೊ ಅದಕ್ಕೆ ನಿನ್ಗೆ ನಡ್ಕೊಂಡ್ ಬಂದ್ರೆ ಗೊತ್ತಾಗುತ್ತೆ ನಿನ್ಗೆ ಸೊ ಒಂದು ಚಪ್ಪಲ್ದು ವ್ಯಾಲ್ಯೂ ಎಷ್ಟು ಅಂತ. ಸೊ ನೆಕ್ಸ್ಟ್ ಟೈಮ್ ಇಂದ ಕಿತ್ತಾಕೊಳ್ಳಲ್ಲ ಅಂತ. ಅದು ನನ್ ಕೋಪ ಬಂದು ಕಿತ್ತಾಕಿದ್ದು, ತಾನಾಗೆ ಚಪ್ಪಲಿ ಕಿತ್ತೋಗಿರ್ಲಿಲ್ಲ. ಅದಾದ್ಮೇಲೆ ಸ್ವಲ್ಪ ಬುದ್ಧಿ ಬಂತು, ಬಟ್ ಈಗಲೂ ತುಂಬಾ ಕೋಪ ಜಾಸ್ತಿ. I have to control ಅಷ್ಟೇ.
ಬಟ್ ಇವಾಗ ನೋಡ್ತಾ ಇದ್ರೆ ನಮ್ ನಮ್ ಜೀವನ ಏನಿದೆ ಅವ್ರಿಗೆ ಕಂಪೇರ್ ಮಾಡಿದ್ರೆ ಇವಾಗ ನಾವು ನಾವೆಷ್ಟೋ ಬೇಕಾಗಿದ್ದೀವಿ, ಪಾಪ ಅವರೆಲ್ಲ ಎಷ್ಟು ಕಷ್ಟಪಟ್ಟು ಜೀವನ ಮಾಡ್ತಾರೆ, ನಮ್ಮ ತಂದೆ ತಾಯಿ ಅವರೆಲ್ಲ ಇದ್ದಾರೆ.
ಹ್ಮ್ ವೆರಿ ವೆರಿ ಟ್ರೂ.
ಎಷ್ಟು ಉಳೀತು ಇವಾಗ ನೋಡಿ?
ಹಾ, ಇವಾಗ two hundred and seventy rupees ಉಳಿದಿದೆ. ಪಾನಿಪುರಿ ನೋಡಿದ್ರೆ ಟೆಂಪ್ಟ್ ಆಗುತ್ತಲ್ಲ ಯೂಶಲಿ, ಇದು ಒಂದು ಮೋಸ್ಟ್ ಫೇವ್ರೆಟ್ ಥಿಂಗ್ ಎಲ್ಲ ಹುಡುಗಿರ್ಗೆ ಅನ್ಕೋತೀನಿ, ಗೋಲ್ಗಪ್ಪೆ ಗೋಲ್ಗಪ್ಪೆ ಅಂತ. ಈಗ ಎಲ್ಲೋ ಹೋಗ್ಬೇಕಾಗಿರುತ್ತೆ ಅರ್ಜೆಂಟ್ ಅಲ್ಲಿ, ನನ್ನ ವಾರ್ಡ್ರೋಬ್ ಅಲ್ಲಿರೋ ಎಲ್ಲಾ ಬಟ್ಟೆಗಳು ನಾನು ಹಾಕಿದೀನಿ ಅಂದ್ರೆ I always prefer to buy new one. ಹೊಸ ಬಟ್ಟೆ ಬೇಕು ನನ್ಗಷ್ಟೇ. I won't repeat my costumes. ನಾನು ಕಾಸ್ಟ್ಯೂಮ್ ರಿಪೀಟ್ ಮಾಡಕ್ ಆಗಲ್ಲ.
ನಿಮ್ಗೆ ಇಷ್ಟ ಆಗುತ್ತಲ್ಲ ಸಲ ಪಾರ್ಟಿಗೆ ಹೋಗೋದು?
I'm a party freak. ತುಂಬಾ ಜಾಸ್ತಿ ಪಾರ್ಟಿ ಮಾಡ್ತೀನಿ ನಾನು. My Instagram story will be always with the party, coffee day, like you know ತುಂಬಾ ಜನಕ್ಕೆ ಗೊತ್ತು ನನಗೆ ಪಾರ್ಟೀಸ್ ತುಂಬಾ ಇಷ್ಟ ಆಗುತ್ತೆ. Because ಏನ್ ಗೊತ್ತಾ, I'm not the person who sit at home and think of something always ಆ ಥರ. But I'm overthinker overthinker ಜಾಸ್ತಿ ಏನಾದ್ರ ಬಗ್ಗೆ ಯೋಚನೆ ಮಾಡಿದ್ರೆ ತುಂಬಾ ಯೋಚನೆ ಮಾಡ್ತೀನಿ. ಬಿಟ್ಬಿಟ್ರೆ I don't even bother ಆ ಥರ. I'm a very straightforward. ಒಂದೇನಾದ್ರೂ ಇಷ್ಟ ಆಯ್ತು ಅಂದ್ರೆ maybe I stick to that, I will travel with that. Some messy ಏನೋ ಒಂದಾಯ್ತು ಅಂದ್ರೆ ಕಟ್ ಆಫ್.
ಕಾಮಿಡಿ ಕಿಲಾಡಿ ಆಯ್ತು, ನೆಕ್ಸ್ಟ್ ಮುಂದೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಯಾ, ಈಗ ಒಂದ್ ಎರಡು ಸೀರಿಯಲ್ ಆಗಿದೆ, ಇನ್ನೂ ಟೇಕ್ ಆಫ್ ಆಗಿಲ್ಲ. ಸೊ ಮತ್ತೆ ಮೂವೀಸ್ ನಡೀತಾ ಇದೆ. So other than that, I'm chilling, peace, taking care of myself, health, skin.
And comedy Comedy Kiladi Rakshita ಅವ್ರು ಸ್ಪೂಫ್ ಮಾಡಿದ್ರೆ, ರಕ್ಷಿತಾ ಅವ್ರದ್ದು ಸ್ಪೂಫ್ ಮಾಡಿದ್ರೆ ಅದು ನೋಡಿದ್ದೆ, ತುಂಬಾ ಚೆನ್ನಾಗಿ ಮಾಡಿದ್ರು.
ಹೌದು, ಓಕೆ. Love to imitate. ನಾನು ರಿಯಲ್ ಲೈಫಲ್ಲೂ ಇಮಿಟೇಟ್ ಮಾಡ್ತಾ ಇರ್ತೀನಿ.
ಯಾರ್ದು
ನನ್ನ ನನ್ನ ಫ್ರೆಂಡ್ಸ್ ಎಲ್ಲರದು ಮಾಡ್ತಾ ಇರ್ತೀನಿ. So if somebody enact like ಓವರಾಗೆಲ್ಲ ಆಡಿದ್ರೆ ಅವ್ರು ಮಾಡಿದ್ದನ್ನೇ ವಾಪಸ್ ಮಾಡಿ ತೋರಿಸ್ತೀನಿ ಅವ್ರಿಗೆ.
ಅದು ನ್ಯಾಚುರಲಿ ಬಂದಿರೋ ಕಲೆ
ಯಾ, ಸೊ I even ನಾನು ಅನುಶ್ರೀ ಅವ್ರದ್ದು ಮಾಡಿದ್ದೆ. Will go check no, ಚಿಕ್ಕ ಮಕ್ಳಿಗೆ ಏನಾದರೂ ಸಿಗ್ಬೋದು.
ತರ shopping ಲೈಫ್ ಮಾಡಿದ್ರ?
It was tough, very tough actually. ನಾನು ತುಂಬ ಜನ ಬ್ಲಾಗರ್ಸ್ನ ನೋಡಿದ್ದೀನಿ. They used to you know come for the ಇದು church street ಅಥವಾ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು ಐನೂರು ರೂಪಾಯಲ್ಲಿ ಏನೇನು ಬರುತ್ತೋ ಅದನ್ನ ಶಾಪ್ ಮಾಡಿ ಅಂತೆಲ್ಲ ಇನ್ಸ್ಟಾಗ್ರಾಮಲ್ಲಿ ಅವ್ರು ಇವ್ರ ಫ್ಯಾನ್ಸ್ ಎಲ್ಲ ಕೊಟ್ಟಿರ್ತಾರೆ ಚಾಲೆಂಜಸ್. ಅದನ್ನೆಲ್ಲ ನೋಡಿದೆ ನಾನು. ಏ, ಇದೆಲ್ಲ ಫೇಕು ಬಿಡು ಹಂಗೆ ಅನ್ಕೊಂತ ಇದ್ದೆ. ಸೊ ನೀವು ನನಗೆ ಚಾಲೆಂಜ್ ಕೊಟ್ಟಾಗ ಲೈಕ್ ಅದು ಒಂದು ಮಗುಗೆ ಪರ್ಚೇಸ್ ಮಾಡಬೇಕು ಅಂದಾಗ ಅವಳಿಗೆ ಏನು ಇಷ್ಟ ಆಗುತ್ತೆ, ಕ್ಯೂಟ್ ಕ್ಯೂಟ್ ಥಿಂಗ್ಸ್ ಇಷ್ಟ ಆಗುತ್ತೆ. So I am tried my level best purchase ಮಾಡೋಕ್ಕೆ. ತುಂಬ ಕಷ್ಟ. ಮನಿ ಮ್ಯಾನೇಜ್ಮೆಂಟಲ್ಲಿ I'm a very very bad ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಾಯಿತು. ಸೊ ನಂದೇ ತರ್ಟಿ ರುಪೀಸ್ ಅವ್ರಿಗೆ ಕೊಟ್ಟಿದ್ದೀನಿ. ಸೊ ಸಮ್ಟೈಮ್ಸ್ ಹತ್ತು ರೂಪಾಯಿನೂ ತುಂಬ ಮ್ಯಾಟ್ರ್ ಆಗುತ್ತೆ ಅನ್ನೋದು ಈ ಒಂದು ಬ್ಲಾಗಲ್ಲಿ ಗೊತ್ತಾಯಿತು. Thank you so much for that. So ಇದೊಂದು ಟೆಡಿ ಬೇರ್, ನಂಗೆ ಟೆಡಿ ಬೇರ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಇದು ಒಂದು ತಗೊಂಡೆ. ಇದು hundred and fifty rupees. And ಇದು ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಒಂದು ಕ್ಯೂಟ್ ಬ್ರೌಚ್ ಥರ. ಸೊ ಇದು ಏಯ್ಟಿ ರುಪೀಸ್.
ಸೊ ಇದು ಇಯರಿಂಗ್ಸ್ ಚಿಕ್ಕದು ಒಂದು stud.
Thirty rupees.
ಹಾಂ, yeah, thirty rupees and it is one twenty chain. ನನಗೆ ಬಟರ್ಫ್ಲೈಸ್ ಅಂದರೆ ತುಂಬ ಇಷ್ಟ. ನನ್ನ ಬರ್ಡೇಗೂ ಬಟರ್ಫ್ಲೈ ಕೇಕ್ ಮಾಡಿಸಿದೆ. I always post anything in Instagram with butterflies. So ನಂಗೆ ಬಟರ್ಫ್ಲೈಸ್ ತುಂಬ ಇಷ್ಟ because I have seen many times butterfly ತುಂಬ ಕಮ್ಮಿ ದಿನ ಬದುಕುತ್ತೆ, ಬಟ್ ತುಂಬ ಕಲರ್ಫುಲ್ ಆಗಿ ಬದುಕುತ್ತೆ ಅಂತ. ಸೊ ಅದಕ್ಕೆ ಇಷ್ಟ. ಸೊ ಬಟರ್ಫ್ಲೈ ಒಂದು ಚೈನ್ ತೊಗೊಂಡಿದ್ದೀನಿ. ಆ್ಯಂಡ್ ಫೈನಲಿ ಒಂದು ಬಟ್ಟೆ, ಅದು ಆಗುತ್ತೋ ಇಲ್ವೋ ಗೊತ್ತಿಲ್ಲ ಅವಳಿಗೆ. ಅಲ್ಲೆಲ್ಲೋ ಒಂದು ಟೂ ಹಂಡ್ರೆಡ್ ರುಪೀಸ್ ಅಂತ ಹಾಕಿದ್ರು ಅಂದ್ಬಿಟ್ಟು ಆ ಸೇಲಲ್ಲಿ ಹೋಗ್ಬಿಟ್ಟು ಇದನ್ನ ತಗೊಂಡಿದ್ದೀನಿ. ಫೈವ್ ಹಂಡ್ರೆಡ್ ಅಂಡ್ ತರ್ಟಿ ರುಪೀಸ್ಗೆ ಫೈವ್ ಐಟಮ್ಸ್ನ ಪರ್ಚೇಸ್ ಮಾಡ್ತೀನಿ. ಸೊ let's go give. ನೀವು ಯಾರಿಗೆ ಕೊಡ್ಬೇಕು ಅನ್ಕೊಂಡಿದ್ದೀರಾ ಅವರಿಗೆ. I am very eagerly waiting ಯಾರಿಗೆ ಅಂತ.
Manthana, ನಾನು ಹೇಳ್ದೆ ಅಲ್ವಾ, ಫೈವ್ ಇಯರ್ಸ್ ಸೊ ಇಲ್ಲೇ.
ಹಾ, ಓಕೆ. ಹಾಯ್ ಹಾಯ್, ಏನ್ ನಿನ್ನ ಹೆಸರು? ಅನು. ನಿನ್ಗೆ ಅಂತ ನಾವೇನೇನೋ ಸ್ವಲ್ಪ ತಗೊಂಡ್ ಬಂದಿದೀವಿ, ನೋಡು ನಿಂಗೆ ಇಷ್ಟ ಆಗುತ್ತಾ ಅಂತ. ಆಯ್ತಾ? ಚೆನ್ನಾಗಿದ್ಯಾ? ಅದಾದ್ಮೇಲೆ ತೋರಿಸ್ತೀನಿ. ಇದೇನ್ ಗೊತ್ತಾ? ಇದನ್ ತಲೆಗೆ ಹಾಕಕ್ಕೆ. ನೈಸ್. ಇದು ಇಯರಿಂಗ್ಸ್, ಇದು ಚೈನ್ ಕತ್ತಿಗೆ. ಇದು ಡ್ರೆಸ್. ಇಷ್ಟ ಆಯ್ತಾ?
Manthana ಅವರೇ, ಸೊ ಇಷ್ಟೆಲ್ಲ ಪರ್ಚೇಸ್ ಮಾಡಿದ್ವಿ, ಲಾಸ್ಟ್ ಫೈನಲ್ ಎಂಡ್ ಅಂತ ಆಯ್ತು, ಕೊಟ್ಬಿಟ್ವಿ. ಏನ್ ಅನಿಸ್ತಾ ಇದೆ? ಅಂಡ್ ನೀವು ಈ ತರ ಅನ್ಎಕ್ಸ್ಪೆಕ್ಟೆಡ್ ಆರ್ ಎಕ್ಸ್ಪೆಕ್ಟೆಡ್ ಯಾರಿಗಾದ್ರು ಈ ತರ ಕೊಟ್ಟಿದ್ಯಾ ಅಥವಾ ಅದನ್ನ ಹೇಳ್ಬೋದಾ?
No no it was really really unexpected. ನನ್ನ ಲೈಫಲ್ಲಿ ನಾನು ನನಗೋಸ್ಕರ shopping ಮಾಡೋದು ತುಂಬ ಮಾಡ್ತೀನಿ. ಬೇರೆ ಯಾವುದೋ ಮಗುಗೆ, ಗೊತ್ತಿಲ್ದಿರೋ ಒಂದು ಮಗುಗೆ, ಅದು ಆರು ವರ್ಷದ ಮಗು, ಅವಳ ಮುಖದಲ್ಲಿ ಒಂದು ಸ್ಮೈಲ್ ಬಂತು ನಾವು ಅಷ್ಟೆಲ್ಲ ತಗೊಂಡು ಬಂದು ಅವಳು ಕೊಟ್ಟಿದ್ದಕ್ಕೆ. I am very very happy about it. ನಾನು ಇವತ್ತು ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ನಂಗೆ ತುಂಬ ಖುಷಿ ಇದೆ. Thank you so much Filmibeat Kannada ನಿಮಗೆ ಆ್ಯಂಡ್ ಖುಷಿ ಆ್ಯಂಡ್ ಕ್ಯಾಮ್ರಾಮ್ಯಾನ್ ಸರ್ಗೆ. ಸೊ ತುಂಬ ಕೋಪ್ರೇಟ್ ಮಾಡಿದ್ರು ನಮ್ಮ ಜೊತೆ. ಆ್ಯಂಡ್ ನಮ್ಮ ಕೈಲಾದಷ್ಟು ನಾವು ಸುತ್ತಮುತ್ತ ಇರೋರಿಗೆ ಮಾಡೋ ಸಹಾಯ, ಅಥವಾ ಯಾರೋ ಹಸ್ದಿರೋರ್ಗೆ ಒಂದ್ ಸ್ವಲ್ಪ ಊಟ ಕೊಡೋದಿರ್ಬೋದು, ಅಥವಾ ಟೆಂಪಲ್ ಹತ್ರ ಯಾರೋ ಒಬ್ರು ವಯಸ್ಸಾಗಿರೋರು ಕೂತಿರ್ತಾರೆ, ಅವ್ರಿಗೊಂದ್ ಸ್ವಲ್ಪ ದುಡ್ಡು ಕೊಡೋದಿರ್ಬೋದು. ನಮ್ ಕೈಲಾಗಿದ್ ಏನೋ ಒಂದ್ ನಾವು ಮಾಡ್ತಾ ಇದ್ದಾಗ ಮೇ ಬಿ ಆ ಗುಡ್, ಆ ಒಳ್ಳೆತನ, ಗುಡ್ will ಯಾವಾಗ್ಲೂ ನಿಮ್ಗೆ ವರ್ಕ್ ಆಗುತ್ತೆ ಅನ್ನೋದು ನಾನು ನಂಬ್ತೀನಿ. ಆ್ಯಂಡ್ ನನ್ನ ಕೈಯಲ್ಲಿ ಇಷ್ಟು ಒಂದು ಒಳ್ಳೆ ಕೆಲ್ಸನ, ಒಂದು ಒಂದ್ ಸಣ್ಣ ಮಗುನ ಖುಷಿ ಪಡ್ಸೋದಕ್ಕೆ ನಿಮ್ ಕಡೆಯಿಂದ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ I am very very glad. ತುಂಬಾ ಖುಷಿ ಆಯ್ತು. Thank you so much.